ನಿಲಜಿ ಮೂರು ದಿನಗಳ ಓಂ ನಂದಿ ಬಸವೇಶ್ವರ ದೇವಸ್ಥಾನ ಜಾತ್ರಾ ಮಹೋತ್ಸವ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ನಿಲಜಿ ಗ್ರಾಮದಲ್ಲಿ ಶ್ರಾವಣ ಮಾಸದ ಜಾತ್ರೆಯ ನಿಮಿತ್ತವಾಗಿ ಶ್ರೀ ಕಂಚಾಳಕುಂಟಿ ನಂದೀಶ್ವರ ಮಠ ಸುಕ್ಷೇತ್ರ ನಿಡಗುಂದ ನಿಲಜಿ ಹಾಗೂ ಸಂಗಮ ಸುಕ್ಷೇತ್ರದ ಶ್ರೀ ಶ್ರೀ ಷಟಕ್ಷರ ಬ್ರಹ್ಮ ಕರುಣೇಶ್ವರ ಶಿವಾಚಾರ್ಯರು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಶನಿವಾರ ದಿನಾಂಕ ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ಸೋಮವಾರ ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಜಾತ್ರಾ ಮಹೋತ್ಸವ ವಿವಿಧ ಕಾರ್ಯಕ್ರಮಗಳೊಂದಿಗೆ ಜರುಗಲಿವೆ. ಮೊದಲ ದಿನದ ಕಾರ್ಯಕ್ರಮಗಳಾದ ಶ್ರೀಗಳಿಂದ ಆಶೀರ್ವಚನ, ನಂತರ ಶ್ರೀಕೃಷ್ಣ ಪಾರಿಜಾತ ಮುಗಿದಿದ್ದು, ಎರಡನೇ ದಿನದ ರವಿವಾರ ದಿನಾಂಕ ಹದಿನೇಳು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮಗಳಾದ ಗೀಗಿ ಪದಗಳು, ನಂತರ ರಾಷ್ಟ್ರಮಟ್ಟದ ಜಂಗಿ ನಿಕಾಲಿ ಕುಸ್ತಿಗಳು ಹಾಗೂ ರಾತ್ರಿಯ ಸಮಯದಲ್ಲಿ ಕೌಟುಂಬಿಕ ಸುಂದರ ನಾಟಕ ಮಗ ಹೋದರೂ ಮಾಂಗಲ್ಯ ಬೇಕು ಜರುಗಲಿವೆ. ಮೂರನೇ ದಿನದ ದಿನಾಂಕ ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮಗಳಾದ ರುದ್ರಾಭಿಷೇಕ, ಡೊಳ್ಳಿನ ಪದಗಳು, ಕರಡಿ ಮತ್ತು ಸಂಬಳ ಹಾಗೂ ಡೊಳ್ಳಿನ ಕುಣಿತ, ಸಾಯಂಕಾಲ ನಾಲ್ಕು ಗಂಟೆಗೆ ತೇರಿನ ಉತ್ಸವದೊಂದಿಗೆ ಜಾತ್ರಾ ಮಹೋತ್ಸವಕ್ಕೆ ತೆರೆ ಬೀಳಲಿದೆ. ಈ ಸಮಾರಂಭದಲ್ಲಿ ಓಂ ನಂದಿ ಬಸವೇಶ್ವರ ಟ್ರಸ್ಟ್ ಕಮಿಟಿ ನಿಲಜಿಯ ರಾಮಗೌಡ ಪಾಟೀಲ್, ಅಧ್ಯಕ್ಷರು ಮುತ್ತಪ್ಪ ಹೆಸರೆ, ಸದಾಶಿವ್ ಮಗ್ಧೂಮ್, ಬಸಪ್ಪ ಮಗ್ಧೂಮ್, ಬಸಪ್ಪ ಮಗ್ಧೂಮ್, ಶಿವಗೌಡ ಪಾಟೀಲ್, ಬೈರಗೌಡ ಪಾಟೀಲ್, ರಮೇಶ್ ಪಾಟೀಲ್, ಮಾಯಗೌಡ ಪಾಟೀಲ್, ಮಾರ್ಗದರ್ಶಕರು ಸಿದ್ದಗೌಡ ಪಾಟೀಲ್, ರಾಮಗೌಡ ಪಾಟೀಲ್, ಮಾಯಗೌಡ ಪಾಟೀಲ್, ರೇಖಾ ಮಗ್ಧೂಮ್ ಉಪಸ್ಥಿತರಿದ್ದರು. ವರದಿ ಹನುಮಂತ ಸನ್ನಿಕಿನವರು, ಫಸ್ಟ್ ನ್ಯೂಸ್, ರಾಯಬಾಗ್.
ಎಷ್ಟೊಂದು ಹೆಸರುಗಳನ್ನು ಹೇಳಿರಿ, ಹೌದಲ್ರಿ?
ಬಾಳ ಹೆಸರು ನನಗ.
ಎಷ್ಟೋ ನಾಮಗಳು ಹೇಳಿರಿ.
ಆದಿಯಲ್ಲಿ ನಾರಾಯಣ, ಅಚ್ಯುತ, ಅನಂತಶಯನ, ಮುಕುಂದ, ಮುರಳೀಧರ, ಹಲವು ನಾಮಗಳುಂಟು.
ಆದಿಲಿ ನಾರಾಯಣ, ಅಚ್ಯುತ, ಅನಂತಶಯನ, ಮುಕುಂದ, ಮುರಳೀಧರ.
ಬಹಳ ಹೆಸರದಾವ ನನಗ.
ಅಪ್ಪ, ಎಷ್ಟೊಂದು ಹೆಸರುಗಳನ್ನು ಹೇಳಿದ್ರಿ, ಹೌದಲ್ಲ?
ಹೇಳಿ. ಹಾ,
ಇಂತಿಂತ ಹೆಸರುಗಳೆಲ್ಲ ಪರಮಾತ್ಮಗೆ ಇರ್ತಾವಂತ ನಮ್ಮ ಗುರುಗಳು ಹಿರಿಯರು ಹೇಳ್ತಾ ಇದ್ರು.
ನಿಮ್ಮ ಗುರುಗಳು ಹೇಳ್ಯಾರನ?
ಹೌದ್ರಿ,
ನೀನು ಗುರುವಿನ ಮಾಡ್ಕೊಂಡಿ, ಸಂತೋಷ.
ಹೌನ್ರಿ. ಅಪ್ಪ, ಎಷ್ಟೊಂದು ನಾಮಗಳ ಹೇಳಿದ್ರಿ, ಎಷ್ಟೊಂದು ಹೆಸರುಗಳನ್ನು ಹೇಳಿದ್ರಿ.
ಹಾ, ಹೇಳಿರಿ.
ಯಾವ ನಾಮದಿಂದ ನಾನು ಗುರ್ತ ಹಿಡಿದು ನಿನ್ನ ಪೂಜೆಯನ್ನು ಮಾಡಲಿ?
ಹೌದು,
ಸಹಸ್ರಪಾದ ಸಹಸ್ರ ಭೂಮಿ ಸಹಸ್ರ ಶಂಗಾಗುಲಂ.
ಭಾಳ ಹೆಸರದಾವ
ಎಷ್ಟೊಂದು ಹೆಸರು ನೀವು, ಎಷ್ಟೊಂದು ಕೈಗಳವ, ಎಷ್ಟೊಂದು ಪಾದಗಳವ, ಹೌದಲ್ರಿ?
ಅವ. ಹ್ಮ್
ಇಷ್ಟೆಲ್ಲ ಇದ್ದ ಮೇಲೆ ಜಗತ್ತಿನಕ್ಕಿಂತಲೂ ಎಲ್ಲರಿಗಿಂತ ಹೆಚ್ಚಿನವರು ದೊಡ್ಡವರು ಅಂದ್ರೆ ನೀವ, ಹೌದಲ್ಲಪ್ಪ?
ಹ್ಮ್ ಹಾ, ಹೇಳಿಲ್ಲ ನಿನಗಿನ.
ಬಹಳ ಸಂತೋಷ ಆಯ್ತು.
ಹಾ,
ಎಲ್ಲಿ ರೂಪ ಇರ್ತದೆ ಅಲ್ಲಿ ನಾಮ ಇರ್ತದ, ಎಲ್ಲಿ ನಾಮ ಇರ್ತದೆ ಅಲ್ಲಿ ರೂಪ ಇರ್ತದ.
ಅಲ್ಲಿ ನಾಮದ ರೂಪದ
ಈ ರೂಪಕ್ಕೆ ತಕ್ಕಂತೆ ತಮ್ಮ ನಾಮ ಯಾವುದು?
ಇದಕ್ಕೆ ಅವತಾರ ಅಂತ, ಇದಕ್ಕೆ ಅವತಾರ.
ಭಕ್ತರು ಬಂದು ಪೂಜಾ ಪುರಸ್ಕಾರ ಮಾಡ್ಕೊಂತ ಬಂದಿದ್ದರು. ಇಲ್ಲಿವರೆಗೆ ಎಲ್ಲಿವರೆಗೆ ಸುಮಾರು ಈಗ ಒಂದು ಇಪ್ಪತ್ತು ವರ್ಷಗಳ ಹಿಂದೆ ರೀ ಅಲ್ಲಿ ತನಕ ದೊಡ್ಡ ದೊಡ್ಡ ಗಿಡ ಇದ್ದು ಆಟೋಮೆಟಿಕ್ ಗಿಡ ಒಂದು ಸ್ವಲ್ಪ ಗಾಳಿಗೆಲ್ಲ ಬಿದ್ದು ಇದನ್ನೆಲ್ಲ ಆದ ಕೂಡಲೇ ಸಣ್ಣ ಗುಡಿ ಇತ್ತು ಒಂದು ಸಣ್ಣ ಗುಡಿ ಇದ್ದು ಅದನ್ನು ಸ್ವಲ್ಪ ಅಲ್ಲೇ ಮೊದಲಿನ ಹಿರಿಯರೆಲ್ಲ ಕೂಡ್ಕೊಂಡು ಅಲ್ಲಿ ಒಂದು ಮುಂದೆ ಒಂದು ಸಣ್ಣ ಪ್ರಮಾಣ ಪತ್ರ ಹಾಕಿರೋ ಒಂದು ಸಣ್ಣ ಮುಂದೆ ಗುಡಿ ಆಸರೆ ಅಂತೆ. ಅಲ್ಲಿ ಈ ಗುಡಿ ಅಲ್ಲಿಂದ ಬೆಳ್ಕೊತ ಬಂತು. ಇದಕ್ಕೆ ಸ್ವಾಮಿಗಳು ಅದಾರ್ರಿ, ಪೂಜೆ ಅರ್ಚಕರು ಇರ್ತಾರೆ.
ಅರ್ಚಕರು.
ಇದಕ್ಕೆ ಈ ದೇವಸ್ಥಾನಕ್ಕೆ ಹನ್ನೆರಡು ಎಕರೆ ಜಮೀನು ಐತ್ರಿ ಮೊದಲು. ಈ ದೇವಸ್ಥಾನ ಅಭಿವೃದ್ಧಿ ಪಡಿಸೋಕ್ಕಾಗಲಿ, ದೇವಸ್ಥಾನಕ್ಕೆ ಪೂಜಾ ಪುರಸ್ಕಾರಕ್ಕಾಗಿ.
ಹಾಂ ರೀ.
ಆದ್ರೂ ಏನಾಯ್ತು ರೀ, ಮುಂದೆ ಕಾಲಾಂತರಿಗೆ ಈ ಟೆನೆಂಟ್ ಆ್ಯಕ್ಟ್ ಬರೋಣ, ಅದು ಪೂಜಾರಿಗಳಿಗೆ ಆ್ಯಕ್ಟ್ದಾಗ ಅವರು ಮೊದಲು ದೇವಸ್ಥಾನ ಹೆಸರಲ್ಲೇ ಜಮೀನಿತ್ತು. ಅದು ಮುಂದೆ ಬಂದು ಈಗ ಪೂಜಾರಿಗಳ ಹೆಸರಲ್ಲೇ ಜಮೀನು ಆಗಿತ್ತಾರೆ ಟೆನೆಂಟ್ ಆ್ಯಕ್ಟ್ದಾಗ. ಈಗ ಅಂದ್ರೆ ಅವ್ರ ಪೂಜಾರಿಗಳ ತರಪಿ ಐತ್ರಿ, ದೇವಸ್ಥಾನಕ್ಕೆ ಏನು ಇನ್ಕಮ್ ಇಲ್ಲ ಈಗ. ಪ್ರತಿ ವರ್ಷ ಶ್ರಾವಣ ಮಾಸದ ಕ ನಾಲ್ಕನೇ ಸೋಮವಾರ ಜಾತ್ರೆ ಆಗ್ತೈತೆ ರೀ. ಜಾತ್ರೆ ಅವತ್ತಿಂದನೂ ಪ್ರತಿ ವರ್ಷ ಎಲ್ಲ ಜನ ಬ ಕೂಡ್ತಾರೋ, ಹುಗ್ಗಿ ಮಾಡ್ತಾರೋ, ಊಟ ಅದು ಮಾಡ್ತಿದ್ರು, ಅನ್ನ ಪ್ರಸಾದ ಮಾಡ್ತಾರೋ. ಆಗಿಂದನೂ ಕುಸ್ತಿ ಅದಾವ್ರಿ ಇಲ್ಲಿ, ವಿಶೇಷವಾಗಿ ಕುಸ್ತಿ, ಸಣ್ಣ ಕುಸ್ತಿ ಇರಲಿ ದೊಡ್ಡ ಕುಸ್ತಿ ಇರಲಿ. ಹಿಂಗೆ ಬಂದು ಮುಂದೆ ಈಗ ಒಂದು ಇಪ್ಪತ್ತು ವರ್ಷ ಕೆಳಗ್ರಿ ಇಲ್ಲೊಂದು ಇವೆಲ್ಲ ಅಷ್ಟಾಗಿ ಮೊದಲಿನ ಹಿರಿಯರು ಸ್ವಲ್ಪ ಪ್ರಮಾಣದಾಗ ಮಾಡಿದ್ರು. ಈಗೇನಾಯಿತು, ಒಂದು ಇವರೆಲ್ಲ ಹಿರಿಯರ ಕಮಿಟಿಯವರಲ್ಲಿ ಸೇರಿಕೊಂಡು ದೊಡ್ಡ ಪ್ರಮಾಣ ಮಾಡಿ ಎಲ್ಲ ಮಂದಿ, ಎಲ್ಲ ಭಕ್ತರು, ಬೇರೆಯವ್ರ ಭಕ್ತರು ಇವರೆಲ್ಲ ಸೇರ್ಕೊಂಡು ದೊಡ್ಡ ಪ್ರಮಾಣದಾಗ ಬರ್ತ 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 ಅಭಿವೃದ್ಧಿ ಆಗಿದ್ರು. ಮೊದಲು ಸಣ್ಣ ಗುಡಿ ಇತ್ತು, ಇಷ್ಟೆಲ್ಲ ಡೆವಲಪ್ ಆಯಿತು. ಇದು ಇವೆಲ್ಲ ಗುಡಿ ಅದು ಇದನ್ನ ಅದು ಇಂಥದ್ದೇ ಸುಮಾರು ಅದು ಇದು ಕಮಿಟಿ ಟ್ರಸ್ಟ್ ಕಮಿಟಿ ಅಂತ ಅಧಿಕೃತವಾಗಿತ್ತಂದ್ರೆ ಈಗ ಹತ್ತೊಂಬತ್ತು ವರ್ಷ ಆದ್ರಿ, ಈಗ
ಹತ್ತೊಂಬತ್ತು ಅಂದ್ರೆ ಸುಮಾರು ಇಪ್ಪತ್ತು ವರ್ಷ ಆಯ್ತು ರೀ.
ಸುಮಾರು ಇಪ್ಪತ್ತು ವರ್ಷ ಆತ್ರಿ.
ಅಲ್ಲಿಂದ ಇಲ್ಲಿವರೆಗೆ ಐದು ದಿನಗಳ
ಅಲ್ಲಿಂದವರೆಗೆ ಇದೇನಾಗೈತೆ ರೀ, ಮೊದಲೆಲ್ಲ ದೊಡ್ಡ ಇಲ್ಲಿ ಹಿಂದೆ ಬಾವಿ ಇತ್ತು, ಇವೆಲ್ಲ ತೆಗ್ಗಿದ್ದು, ಇದೇನೋ ಇದನ್ನೆಲ್ಲ ಪ್ರಯತ್ನ ಮಾಡಿ ಈ ಎಲ್ಲ ಕಮಿಟಿಯವರು ಎಲ್ಲರೂ ಸೇರಿ ಇದನ್ನೆಲ್ಲ ಡೆವಲಪ್ ಮಾಡಿ
ಪ್ರತಿ ವರ್ಷ ಏನಿದೆ ಸಪ್ತಾಹ ರೀತಿ ಆಚರಣೆ ಮಾಡ್ತೀರಿ?
ಏನ್ರಿ ಪ್ರತಿ ವರ್ಷ ಶ್ರಾವಣ ಮಾಸದಾಗ ರೀ ಸಪ್ತಾಹ ರೀತಿ ಅಂದ್ರೆ ಜಾತ್ರೆನ ರೀ, ಇದು ಬಸವೇಶ್ವರ ಜಾತ್ರೆನ ರೀ.
ಸಪ್ತ ಶ್ರಾವಣ ಮಾಸದಾಗ ಸಪ್ತಾಹ ರೀತಿಯಲ್ಲಿ ಆಚರಣೆ ಮಾಡಿ ಜಾತ್ರೆ ಹಬ್ಬ
ಪ್ರತಿ ವರ್ಷ ಜಾತ್ರೆ ಆಗ್ತೈತೆ ರೀ. ಆ ಪ್ರಕಾರ ಹಾಗೆ ನಡ್ಕೊಂಡು ಬಂತ್ರಿ. ಪ್ರತಿ ವರ್ಷ ಹಂಗೆ ಬರ್ ಬರ್ತಾ ಬೆಳವಣಿಗೆ ಬಂತು. ಮುಂದೆ ಸುಮಾರು ಈಗ ಅದ್ರಾಗ ಏನಾಗೈತೆ ರೀ, ಒಂದು ಈಗ ಹದಿನೆಂಟು ವರ್ಷದ ಕೆಳಗೆ ಇಲ್ಲಿ ಸ್ವಾಮಿಗಳು ಬಂದಿರಲ್ರಿ ಇಲ್ಲಿ. ಅವರು ಚಿಂಚೋಳಿ ನಿಡಗುಂದ, ಚಿಂಚೋಳಿ ತಾಲೂಕು ನಿಡಗುಂದದವರು. ಅವ್ರು ಸಹಜ ಆಕಸ್ಮಿಕವಾಗಿ ಇಲ್ಲಿ ನಾವು ಮರು ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಏನ್ರಿ, ಗುಡಿ ಸಣ್ಣದಾಗಿತ್ತು, ಆ ಕಿತ್ತು ಗುಡಿ ದೊಡ್ಡದು ಮಾಡ್ಬೇಕಾದ್ರು. ಆ ಟೈಮ್ದಾಗ ಮೂರ್ತಿ ಕಿತ್ತು ನಾವು ಮರುಸ್ಥಾಪನೆ ಮಾಡ್ಬೇಕಾದ್ರೆ ಅವ್ರು ಸ್ವಾಮಿಗಳು ಬೇಕಾದ್ರು. ಆ ಟೈಮ್ದಾಗ ಹೆಂಗಂಗ ಏನೋ ಅವ್ರು ಸಿಕ್ಕರು ಇಲ್ಲಿ ಕರ್ಕೊಂಡು ಬಂದು ಅವತ್ತೇನು ಮೂರ್ತಿ ಅಷ್ಟು ಮಾಡ್ರು. ಅವತ್ತಿಂದ ಜಾತ್ರೆ ಬರ್ಬರ್ತ ಬರ್ಬರ್ತಾ ಪ್ರತಿ ವರ್ಷ ಹೆಚ್ಚಾಕೋತ ಹೊಂಟತ್ರಿ.
ಹೆಚ್ಚಾಕೋತ ಹೊಂಟತ್ರಿ.
ಮುಂದೆ ಆಗಿನ ಹಾಂ ಬೆಳ್ಕೊಂತ ಹೊಂಟತ್ರಿ,
ಅಂದ್ರೆ ಇಲ್ಲಿ ಬಸವೇಶ್ವರ ಇದ್ರದ್ದು ಏನೈತಿ ಸಾನ್ನಿಧ್ಯ ಒಂದು ಸ್ವಲ್ಪ ಪವಾಡಗಳ ಮುಖಾಂತರ ಕೂಡೈತಿ, ಹೆಚ್ಚಾಗೈತಿ,
ಮುಖಾಂತರ ಹೆಚ್ಚಾಗೈತ್ರಿ. ಇಲ್ಲೆಲ್ಲ ಮತ್ತು ಈಗ ಭಾಳ ದೂರಿಂದ ದೂರಿಂದ ಭಕ್ತರು ಬರ್ತಾರೆ ಇಲ್ಲಿ.
ಭಕ್ತರು ಬರ್ತಾರೆ.
ಭಾಳ ಇಲ್ಲಿ ಹರಿಹರ, ದಾವಣಗೆರೆ, ಬಿಜಾಪುರ, ಗುಲ್ಬರ್ಗ ಹಿಂಗೆಲ್ಲ ಭಾಳ ದೂರಿಂದ ಭಕ್ತರು ಬರ್ತಾರೆ ಇಲ್ಲಿ. ಯಾಕೇನೋ ಅವ್ರು ಹೆಂಗೋ ಏನೋ ಒಟ್ಟು ಬರ್ತಾರೆ ಇಲ್ಲಿ.
ಅಂದ್ರೆ ಇವತ್ತು ಇವಾಗ ಜಾತ್ರೆ ಇಂದ ಪ್ರಾರಂಭ ಆಗೈತೇನ್ರಿ?
ಕೃಷ್ಣ ಇವು ಶನಿವಾರ ಪ್ರತಿ ವರ್ಷ ಏನು ಮಾಡ್ತಾರೆ ರೀ, ಶನಿವಾರ, ರವಿವಾರ, ಸೋಮವಾರ. ಯಾವ್ದು ರೀ?
ನಿಮ್ಮ ಹೆಸರು ಹೇಳ್ರಿ.
ನಾವು ಮಾಯಗೋಡ ಪಾಟೀಲ್.
ಬಕಾಸುರ, ಜರಾಸಂಧ ಇಂತಿಂತ ದುಷ್ಟ ದೈತ್ಯರೆಲ್ಲ ಕೂಡಿಕೊಂಡು ಈ ಭೂಮಿಯ ಮೇಲೆ ಮಾಡಬಾರದ ಪಾಪಕೃತ್ಯಗಳು ಮಾಡತೊಡಗಿದ್ರು.
ಬಕಾಸುರ, ಜರಾಸಂಧ ಹಾ ಮಾಡ್ಲಿಕ್ಕೆ ಹತ್ತಿದ್ರು.
ಭೂದೇವಿ
ಏನ್ ಮಾಡಿದ್ರಿಪ್ಪ? ಹಾ
ಈ ಪಾಪದ ಭಾರ ನಾ ತಾಳಂಗಿಲ್ಲ ಅಂತ.
ಅಪ್ಪ ನಾರಾಯಣ, ಈ ಭೂ ಈ ತಾಳ ತಾಳಲ್ಲಾಗೈತೆ ಪಾಪ.
ಬೇಕಾದಂತ ಪರ್ವತ ಹೊರಬಹುದು,
ಬೇಕಾದಂತ ಗುಡ್ಡ ನಾವು ಹೊರಬಹುದು,
ಆದ್ರೆ ಈ ಪಾಪ ಮಾತ್ರ ನನ್ಗೆ ಹೊರದಾಗುದಿಲ್ಲ.
ಈ ಪಾಪ ಹೊರದು ನೀಗುವಲ್ದಾಗ್ಯದ.
ತಾನು ಸ್ವಲ್ಪ ಬಿಟ್ಟ ಆ ಕಡೆ ರೂಪ ಧಾರಣೆ ಮಾಡಿಕೊಂಡು ಬ್ರಹ್ಮನ ಬಳಿಗೆ ಹೋದರು.
ಬಿಟ್ಟು ಮಾಡಿಕೊಂಡು ಬ್ರಹ್ಮನ ಒಳಗೆ.